ಮಾಡ್ತಾ ಇದ್ದೀರಾ? ಯಾರಿಗಾನ ಮಾಹಿತಿ ಕೊಟ್ಟಿದ್ದೀರಾ? ಯಾರನ್ನ ತಾಲೂಕಲ್ಲಿ ಲೀಡರ್ಗಳು ಇಲ್ವಾ ಇನ್ನ?
ಲಿಮಿಟ್ ಮಾಡ್ಕೊಂಡಿದ್ದೀರಾ?
ಆಯ್ತು, ಯಾರು ಮಾಡ್ತಾ ಇರೋದು ಈ ಕಾರ್ಯಕ್ರಮ?
ಇಷ್ಟೇ ಜನ ಸಮಾಜ ಮುಖಂಡರು ಅಂತಾನ
ಒಣಗೇಡಿ ಇಂಥ ತಹಶೀಲ್ದಾರ್ ಇತಿಹಾಸವೇ ಬಂದಿರಲಿಲ್ಲ ಶಿರಾ ತಾಲೂಕಿಗೆ.
ಏನ ಕಟ್ಟಿ ಸರ್ ನೀವು ನಮ್ಮನ್ನೆಲ್ಲ ನೀವು
ಹೇಳಿ ನಾವೇ
ಅಲ್ಲ, ಏನ್ ಲಿಸ್ಟ್ ಅನ್ನ ಕೊಡಿ,
ಏನ್ ಮಾಡ್ಬೇಕು? ಸಮಾಜದ ಕಾರ್ಯಕ್ರಮ ನೀವು
ನೀವು
ಎಷ್ಟು ಜನ ಇದ್ದಾರೆ ಈ ಸಮಾಜದ ಹುಟ್ಟಿರೋ ಅಂತ ಈ
ಏನ್ ಮಾಡಿದ್ರಿ? ಯಾರು ಹೇಳಿದಿರ?
ನಿಮ್ಮ ಆಫೀಸರ್ಸ್ ಏನ್ ಮಾಡ್ತಾವ್ರೆ?
ಯಾರನ್ನ
ತಾಲೂಕ್ನಾಗ ಇರ್ತಕ್ಕಂಥ ಪಟ್ಟಿನ ಕೊಡಿ
ನಿಮ್ಮ
ಹೇಳಿದ್ರೆ ನೀವು?
ಸರ್.
ಆಫೀಸರ್ಸ್ ಏನ್ ಮಾಡ್ತಾವ್ರೆ? ಯಾರನ್ನ ಒಬ್ರಿಗೆ ಒಂದ್ ಮಾಹಿತಿ ಕೊಟ್ಟಿದ್ರು ಅವತ್ತು?
ನಗರಸಭಾ ಸದಸ್ಯರಿಗೆ ಹೇಳಿಲ್ಲ, ಗ್ರಾಮ ಪಂಚಾಯತಿ ಸದಸ್ಯರಿಗೆ ಹೇಳಿಲ್ಲ, ತಾಲೂಕ್ ಪಂಚಾಯತಿ ಮಾಜಿ ಸದಸ್ಯರಿಗೆ ಹೇಳಿಲ್ಲ.
ಅಲ್ಲ, ಈ ಹಿಂದೆ ಕಾರ್ಯಕ್ರಮ ಆಯ್ತು, ಕಳೆದ ಸಾರಿಗೂ ಕೂಡ ಯಾರು ಹೇಳಿಲ್ಲ, ಕಳೆದ ಸಾರಿಗೂ ಕೂಡ ಒಬ್ಬರೇ ಒಬ್ಬರಿಗೆ ಮಾಹಿತಿ ಕೊಟ್ಟಿಲ್ಲ. ಕಾರ್ಯಕ್ರಮ ಮಾಡಿದ್ರು ಕೆಂಪೇಗೌಡ ಜಯಂತಿನ. ಈ ಸಾರಿ ನಿಮ್ಮ ಒಬ್ರಿಗೆ ಇಬ್ಬರಿಗೆ ತಲುಪಿರ್ಬೋದಲ್ಲ, ಈಗಲೂ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ.
ಜವಾಬ್ದಾರಿ ಮಾಡಿದ್ರೆ ಮಾಡ್ಬೇಕಿಲ್ಲ, ಯಾರು ಹೊಣೆಗಾರಿಕೆ ಕೊಡ್ಬೇಕು ನೀವು. ನಿಮ್ ಕೈಲಿ ಆಗ್ತೀರಾ ಇಂಥ ಮಾಡಿ ಇಂಥ ಕಾರ್ಯಕ್ರಮ ಅಂತ ಒಬ್ರು ಜವಾಬ್ದಾರಿ ವಹಿಸಿ.
ಯಾರೋ ನಿಮ್ಮ ಅಸಿಸ್ಟೆಂಟ್ಗಳು, ನಿಮ್ಮ ಆರ್ಐಗಳು, ನಿಮ್ ಗ್ರೇಡ್ ತಹಸೀಲ್ದಾರ್ಗಳು, ಉಪ ತಹಸೀಲ್ದಾರ್ಗಳು ಏನ್ ಮಾಡ್ತಾವ್ರೆ?
ಇದು ಸಾರ್ವಜನಿಕವಾದಂತ ಕಾರ್ಯಕ್ರಮ.
ಅಟ್ಲೀಸ್ಟ್
MLA ಬೇಕಿಲ್ಲ, ನಾವು
ಕೇಳಲ್ಲ,
ಹೇಳಕ್ ಏನಾಯ್ತು?
ಒಂದ್ ನಿಮಿಷ, MLA ಬೇಕಿಲ್ಲ, ತಹಶೀಲ್ದಾರರು, ಆಚರಣಾ ಸಮಿತಿ ಅಧ್ಯಕ್ಷರು.
ಅವ್ರಿಂದ ಜೊತೆಗಿರೋರು ನಾವು ಅಷ್ಟೇನೆ. ಅವರು ಸೀನಿಯರ್ ಲೀಡರ್ ಅವರು ನಮ್ಮ ಸಮಾಜದ.
ನಿನ್ನ ಕೇಳ್ತಾ ಇರೋದು,
ಮಾಡ್ತಕ್ಕಂಥ ಇವ್ರನ್ನೇ ಕೇಳ್ತಾ ಇರೋದು, ಅವ್ರನ್ನೇ ಕೇಳ್ತಾ ಇರೋದು.
ನಿನ್ನ ಕೇಳ್ತಾ ಇರೋದು.
ನಾಡಹಬ್ಬ ಆಚರಣಾ ಸಮಿತಿ ಅಧ್ಯಕ್ಷ ಇರ್ತೀರಾ, ಜವಾಬ್ದಾರಿ ಮಾಡ್ಬೇಕಾಗ ಕಾರ್ಯಕ್ರಮ ಮಾಡ್ಬೇಕಾದ್ರೆ ಅಧ್ಯಕ್ಷ
ನಮ್ಮ ಸಮಾಜದ ಮುಖಂಡರು ಅಂತ ಅವರು
ಗೌಡ,
ಸ್ಥಾನದಲ್ಲಿ
ತಹಸೀಲ್ದಾರ್.
ನೀನು ಈ ಜಾತಿನಾಗ ಇಲ್ವಾ? ಯಾರು ಯಾರು ಮಾಡ್ಬೇಕಾಯ್ತು?
ಯಾಕೆ ಮಾಡ್ಬೇಕಾಯ್ತು?
ನಮ್ಮೆಲ್ಲರೂ ಹೇಳ್ತಾ ಇರೋದು, ನಮ್ಮೆಲ್ಲರೂ ಹೇಳ್ತಾ ಇರೋದು.
ಯಾರು ಕರೆದಿದ್ದಾರೆ?
ಆಯ್ತು, ಸಮುದಾಯದ ಇಷ್ಟೊಂದು ಇದ್ದೀವಲ್ಲ, ಯಾರು ಅಟ್ಲೀಸ್ಟ್ ಕಾರಣ ಬೇಡ, ಕಾರಣ ಬೇಡ. ಯಾವಾಗ ಹೇಳಿದ್ರಿ ಹೇಳಿ, ಇದಕ್ಕೆ ಶಾಸಕರು ಉತ್ತರ ಕೊಡಿ. ಯಾಕೆ ಇದು ಈ ತರ ತಾಲೂಕು ಆಡಳಿತ ವ್ಯವಸ್ಥೆ ಆಗ್ತಾ ಇದೆ ಸರ್? ಇದೊಂದೇ ಸಮುದಾಯ ಅಲ್ಲ ಸರ್, ಬೇರೆ ಸಮುದಾಯದವರು
ಅಣ್ಣ, ಸ್ವಲ್ಪ ಹಿಂದಕ್ಕೆ ಬರ್ರಿ, ಹಿಂದಕ್ಕೆ ಬಂದು ತಗೋಬಾರ.
ನಿಮ್ಮ ಬಗ್ಗೆ ತಪ್ಪಾಭಿಪ್ರಾಯ ಹೋಗ್ತಾ ಇದೆ ಇವತ್ತು. ಇಂಥ ಒಳ್ಳೊಳ್ಳೆ ಅಧಿಕಾರಿಗಳ ಬಗ್ಗೆ ನಿಮ್ಮ ಬಗ್ಗೆ ತಪ್ಪಾಭಿಪ್ರಾಯ ಹೋಗ್ತಾ ಇದೆ ಇಡೀ ತಾಲೂಕಿಗೆ.
ಹಾ,
ಒಂದು ನಿಮಿಷ, ನಾನು ಮಾತಾಡ್ತೀನಿ.
ಹೇಳಿ.
ಈಗ ನಾವು ಈ ಕಾರ್ಯಕ್ರಮನ ನಿರ್ಣಯಿಸಿದ ಮೇಲೆ ನಾನೇ ಸ್ವತಃ ಎಲ್ಲರಿಗೂ ಕಾಲ್ ಮಾಡಿದ್ದೇನೆ. MLA ಮಾಡಿದ್ದೇನೆ, MLC ಅವ್ರು ಮಾಡಿದ್ದೇನೆ, ರಾಜೇಶ್ ಗೌಡ್ರು ಮಾಡಿದ್ದೇನೆ, SR ಗೌಡ್ರಿಗೂ ಮಾಡಿದೆ. ಅವ್ರು ತಲುಪಲಿಲ್ಲ. ಬೇಕಾದ್ರೆ ನಾನು ಕಾಲ್ ಲಿಸ್ಟಲ್ಲೇ ಕೊಡ್ತೇನೆ. ಎಲ್ಲರಿಗೂ ಒಂದೇ ಸರಿ ಮಾಡಿದ್ದೇನೆ ಈ ಕಾರ್ಯಕ್ರಮಕ್ಕೆ, ಅವ್ರು ತಲುಪಲಿಲ್ಲ. ನಮ್ಮ ಆರ್ಐಗೌರಿಗೆ ಹೇಳ್ಕೊಟ್ಟಿದ್ವಿ, ಅವರು ಏನೋ ಮರ್ತಿದ್ದಾರೆ. ಬಟ್ ಅದೇನೋ ಸರ್ ಸ್ವಿಚ್ ಆಫ್ ಬಂತು ಸರ್. ನಾನು
ಸರ್
ಗೌಡ್ರು ಗೌಡ್ರು ಪ್ರಶ್ನೆ ಇಲ್ಲ,
ಆಯ್ತು, ನಿಮ್ಮ ಅಸಿಸ್ಟೆಂಟ್ಗಳು ಏನ್ ಮಾಡ್ತಾವ್ರೆ?
ಗೌಡ್ರಲ್ಲ.
ಸ್ವಲ್ಪ ಹಿಂದಕ್ಕೆ ಬಂದು ತಗೊಳ್ಳಿ ಪ್ಲೀಸ್.
ನಿಮ್ಮ ಆಡಳಿತ ವ್ಯವಸ್ಥೆ ಏನಾಗ್ತಾ ಐತೆ? ಅವ್ರು ಯಾರಾದ್ರೂ ಕೂಡ RI VNಗಳು ಬೆಳಿಗ್ಗೆ ಎದ್ದಾಗ ಹಳ್ಳಿ ತಿರುಗ್ತಾರಲ್ಲ, ಒಂದು ಮಾತು ಬಂದು ಹೇಳಕ್ ಯಾರಿಗೇನಾಗೈತೆ? ಯಾವ ಲೀಡರ್ಗಳು ಬೇಡ, ನನ್ನೊಬ್ರಿಗೆ ಬೇಡ ಸರ್, ನಾವು 4-5 ಜನ ಸೀಮಿತ ಅಲ್ಲ, ಇನ್ನ ಈ ಸಮುದಾಯ ಬಹಳ ಜನ ಸೀಮಿತ ಇದ್ದಾರೆ.
ಸದಸ್ಯರು ಕೂಡ ಇದ್ದಾರೆ, ಸ್ಟೇಟ್ ಬ್ಯಾಂಕ್ ಅಧ್ಯಕ್ಷ ಇದ್ದಾರೆ, APMC ಮಾಜಿ ಅಧ್ಯಕ್ಷರು ಇದ್ದಾರೆ.
ಯಾಕೆ ಅವ್ರಿಗೆ ಯಾಕೆ ಹೇಳ್ತಾ ಇಲ್ಲ? ಆಯ್ತು, ಇದೊಂದೇ ಕಾರ್ಯಕ್ರಮ ಅಲ್ಲ, ಕಳೆದ ಸರಿ ಜಯಂತಿಗೂ ಕೂಡ ಒಬ್ರಿಗೂ ಕರ ಹೇಳಿಲ್ಲ. ಯಾರೋ ಹೋದ್ ಸರಿ ಕೆಂಪೇಗೌಡ ಜಯಂತಿ ಹೇಳಿಲ್ಲ, ಕನಕ ಜಯಂತಿ ಹೇಳಿಲ್ಲ. ಯಾವುದೇ ರಾಷ್ಟ್ರೀಕೃತ ಹಬ್ಬಗಳಲ್ಲಿ ಯಾರಿಗೂ ಕೂಡ ಈ ತಾಲೂಕಿನ ಜನಗಳಿಗೆ ಮಾಹಿತಿನೇ ಕೊಡ್ತಾ ಇಲ್ಲ.
ಮಾಹಿತಿ ಹೋಗಲ್ಲ.
ಸರ್ಕಾರ ಉದ್ದೇಶವಾಗಿ ಮಾಡ್ತಾ ಇದೆ, ಆಯಾ ಸಮುದಾಯದವ್ರನ್ನ ಕರೆಸಿ ಒಂದೊಂದು ಜಯಂತಿನ ಆಚರಿಸಿ ಅಂತ.
ಸಂಘಟನೆ ಸರ್ಕಾರ ಮಾಡ್ತಾ ಇದ್ದೆ.
ನೀವ್ಯಾಕೆ ಮಾಡ್ತಾ ಇಲ್ಲ? ನೀವು ಹೇಳಿ ನೋಡೋಣ.
ಸರ್ ಅದೇ ಹೇಳಿದೀವಿ ಸರ್, ಎಲ್ಲರಿಗೂ ಪ್ರತಿಯೊಬ್ಬರಿಗೆ ಲೆಟರ್ ಕೊಟ್ಟು ಹಾಕಿದೀವಿ. ತಮ್ಮ ಒಂದ್ ನಿಮಿಷ,
ಬೇಡ, ನೀವು ಯಾರೋ ಒಬ್ರಿಗೆ ಸೀಮಿತ ಆಗಿದ್ದಾರೆ ಕೇಳ್ರಿ ಹೋಗತ್ತ, ಯಾವ್ದಾದ್ರು ಒಂದು ಪಾರ್ಟಿ ಸೀಮಿತ ಆಗಿದ್ದೀರಾ ನೀವು?
ಇಲ್ಲ, ಒಂದ್ ನಿಮಿಷ, ಎಲ್ಲೆಲ್ಲಿ ಕೊಟ್ಟಿದ್ದಾರೆ. ಅಲ್ಲ, ಅದೇ ಅದೇ ಅಲ್ಲಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ.
ಅವ್ರಿಗಾದ್ರೂ ಹೇಳಿದ್ರೆ ಕೊನೆ ಪಕ್ಷ.
ನೋಡಿ, ಅವ್ರ ಮೇಲೆ ಒಂದ್ ನಿಮಿಷ, ಯಾರು ಕೊಟ್ಟಿಲ್ವೋ ಅವ್ರ ಮೇಲೆ ನಾವು ಕ್ರಮ ಜರುಗಿಸ್ತೇವೆ. ದಯವಿಟ್ಟು ಇದೊಂದು ನನ್ನಿಂದ ಕ್ಷಮೆ ಆಗಿದೆ, ಕ್ಷಮಿಸಿ. ನಾಳೆ ಸ್ವತಃ ಕಾಲ್ ಮಾಡಿ
ದಯವಿಟ್ಟು ಹೇಳೋದೆಲ್ಲ ನೋಡಿ, ಯಾರ ಜಯಂತಿಗಳಲ್ಲಿ ನೀವು ಸಂಪೂರ್ಣ ಫೇಲ್ ಆಗಿದ್ದೀರಾ. ಯಾವ ಸಮುದಾಯಗಳಿಗೂ ಸರಿಯಾದ ಮಾಹಿತಿ ಕೊಡ್ತಾ ಇಲ್ಲ. ನೀವು ಸುಮ್ಮನೆ ಇವನ್ನೆಲ್ಲ ಹೇಳ್ಕೊಂಡು ಹೋಗೋದಲ್ಲ. ಇಡೀ ವ್ಯವಸ್ಥೆ ಕೆಟ್ಟೋಗೈತಿ. ಇಡೀ ತಾಲೂಕಿನ ವ್ಯವಸ್ಥೆ, ತಾಲೂಕು ಆಫೀಸ್ ಕೆಟ್ಟೋಗೈತಿ. ನೀವು ಇವೆಲ್ಲ ಕಾರಣ ಹೇಳಿ ನಾವು ಕೇಳಕ್ತಾ ಇಲ್ಲ. ಮಾನ್ಯ ಶಾಸಕರು ಇದು ಸ್ಪಷ್ಟೀಕರಣ, ಅದಕ್ಕೆ ಅವ್ರು ಉತ್ತರ ಹೇಳಿ.
ಮೀಟಿಂಗ್ ಮಾಡಿ ಪ್ರತಿಯೊಬ್ಬರಿಗೆ ಲೆಟರ್ ಕೊಟ್ಟಿದ್ದೀವಿ. ಸ್ವತಃ ನಾನು ಕಾಲ್ ಮಾಡಿ ಎಲ್ಲರಿಗೂ ಮಾಡಿದ್ದಾರೆ. ಎಲ್ಲರಿಗೂ ಮಾಡಿದೆ. ಇವತ್ತು ಅವ್ರಿಗೆ ಸ್ವತಃ ನಾಳೆ ಕಾರ್ಯಕ್ರಮ ಬದಲಾವಣೆ ಆಗಿದೆ ಕಾರ್ಯಕ್ರಮ ನಾಳೆ ಕಾಲ್ ಮಾಡಿ ಸ್ವಿಚ್ ಆಫ್ ಆಗುತ್ತೆ. ಆರ್ಐಗಳಿಗೆ ಎಲ್ಲರಿಗೂ ಲೆಟರ್ ಕೊಟ್ಟಿದ್ದೀನಿ, ಮೀಟಿಂಗ್ ಮಾಡಿ ಹೋಗಿ ಕೊಡಿ.
ಇಂಥ ಒಣಗೇಡು ತಹಶೀಲ್ದಾರ್ ಇರೋದ್ರಿಂದ ನಿಮ್ಮ ತಿಳ್ಕೊಳ್ರಿ. ಯಾಕೆ ಇಂಥ ಒಣಗೇಡು ತಹಶೀಲ್ದಾರ್ ಕಂಡಿರ್ತೀನಿ ಈ ಆಡಳಿತ ಕುಸ್ತೋಗಿರೋದು.
ದಯವಿಟ್ಟು
ಇಲ್ಲಿಂದ ಎಲ್ಲೂ ಹೋಗಲ್ಲ, ಇಲ್ಲೇ ಕಾರ್ಯಕ್ರಮ ಮಾಡೋದಷ್ಟೇ.